ಈ ವರ್ಷದಲ್ಲಿ ನಾವು ನೋಡೋದಾದರೆ ಇದು ನಾನು ಸಂಖ್ಯೆಗಳು ನಿಮಗೆ ಹೇಳ್ತೀನಿ, ಅಂಕಿ ಸಂಖ್ಯೆಗಳು ತಗೊಂಡು. ಸೊ ಎಷ್ಟು 302 ಆಗಿದೆ
ಈ ವರ್ಷ?
ಈ ವರ್ಷದ್ದು ನೋಡಿದ್ರೆ ಮೊದಲನೇ 302 ಇದೆ. ಮೊದಲನೇದು ಈ ವರ್ಷ ಎಂಡ್ ಆಗ್ತಾ ಇದೆ. ಈ ಹಿಂದೆ ವರ್ಷಗಳು ನೀವು ಕನ್ಸಿಡರ್ ಮಾಡಿದ್ರು ಕೂಡ ನಮಗೆ ಈಗ 2021ರಲ್ಲಿ 8 ಆಗಿದೆ, 2022ರಲ್ಲಿ ಒಂದಾಗಿದೆ, 23ರಲ್ಲೂ ಇದು ಒಂದನೇದು.
ಈಗ ಕೊಲೆಯಾದ ಇವರು ಹೇಮಂತ್ ಅನ್ನೋರು ಈ ಹಿಂದೆ ದುರ್ಗೇಶ್ ಕೊಲೆಯಲ್ಲಿ ಒಂದು ಆರೋಪಿ.
ಆರೋಪಿ ಆಗಿದ್ರು, ಹೌದು.
2022ರಲ್ಲಿ ಅವರು.
ಅದು ರೂರಲ್ ಸ್ಟೇಷನ್ನಲ್ಲಿ ಆಗಿದ್ದು, ಅಲ್ಲಿ ಆರೋಪಿ ಇದ್ರು.
Okay, thank you sir.
Bengaluru ಸರ್ಕಲ್ನ ಡಬಲ್ ರೋಡ್ ಹತ್ರ ಇರ್ತಕ್ಕಂಥ HP petrol ಪಂಪಲ್ಲಿ ಒಬ್ಬ ಹೇಮಂತ್ ಕುಮಾರ್ ಸನ್ ಆಫ್ ಚಲಪತಿ, ವಯಸ್ಸು 26 ವರ್ಷ, ರೆಸಿಡೆಂಟ್ ಆಫ್ ಕಾರ್ಗಿಲ್, ಚಿಂತಾಮಣಿ. ಈ ವ್ಯಕ್ತಿಯನ್ನು ಅಲ್ಲೇ ಪಕ್ಕದಲ್ಲಿರ್ತಕ್ಕಂಥ RR bar and ರೆಸ್ಟೋರೆಂಟ್ನ ಒಬ್ಬ ಕ್ಯಾಶಿಯರ್ ಆದಂಥ ರವಿಚಂದ್ರ ಮತ್ತು ಅಲ್ಲೇ ಕೆಲಸ ಮಾಡ್ತಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಎಂಬುವ ಇಬ್ಬರು ವ್ಯಕ್ತಿಗಳು ಒಂದು ಚಾಕುವಿಂದ ಆತನ ಮೇಲೆ ಹಲ್ಲೆ ಮಾಡಿ ಆತನನ್ನು ಕೊಲೆ ಮಾಡಿರ್ತಾರೆ. ಇದು ಮಧ್ಯಾಹ್ನ ಸುಮಾರು 2:30 ಸಮಯಕ್ಕೆ ಆಗಿರ್ತದೆ. ಕೂಡಲೇ ನಮಗೆ ಪೊಲೀಸರಿಗೆ ಮಾಹಿತಿ ಬಂದ ಕೂಡಲೇ ಸ್ಥಳಕ್ಕೆ ಭೇಟಿ ಮಾಡಿ ಈ ಆರೋಪಿತರು ಅಲ್ಲಿಂದ ಹೊರಗಡೆ ಬರ್ತಿದ್ದವ್ರನ್ನ ವಶಕ್ಕೆ ಪಡೆದು ಈಗ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತದೆ. ಈ ಒಂದು ಈ ಹೇಮಂತ್ ಅನ್ನೋ ವ್ಯಕ್ತಿ ಅಲ್ಲೇ ಸ್ಥಳದಲ್ಲೇ ಮೃತಪಟ್ಟಿರ್ತಾನೆ. ಇಲ್ಲಿ ನಮ್ಮ ಚಿಂತಾಮಣಿ ಪಟ್ಟಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಮುಂದಿನ ಕಾನೂನು ಪ್ರಕ್ರಿಯೆಯನ್ನು ನಮ್ಮ DSP ಆದ ಚಿಂತಾಮಣಿ ಆದಂಥ ಶ್ರೀ ಮುರಳೀಧರ್ ಅವರು ನಡೆಸಲಿದ್ದಾರೆ.
ಏನಕ್ಕೋಸ್ಕರ ಸರ್ ಇದು?
ನಮಗೆ ಬಂದಿರುವ ಪ್ರಾಥಮಿಕ ಮಾಹಿತಿ ಪ್ರಕಾರ ಈ ಹೇಮಂತ್ ಕುಮಾರ್ ಅನ್ನೋನು RR ಬಾರ್ನಲ್ಲಿ ನಿನ್ನೆ ದಿವಸ ಹೋಗಿ ಒಂದು ಸ್ವಲ್ಪ ಅವ್ರ ಜೊತೆ ವಾಗ್ವಾದಕ್ಕೆ ಇಳಿದು ಸಣ್ಣ ಗಲಾಟೆ ಆಗಿರ್ತದೆ. ನಂತರ ಇವತ್ತು ಕೂಡ ಅಲ್ಲಿ ಕುಡಿಯೋಕ್ಕೆ ಹೋಗಿ ಅವನು ಪಾನಮತ್ತನಾಗಿ ಒಂದು ಅವ್ರ ಜೊತೆ ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ್ ಜೊತೆ ಜಗಳ ತೆಗೆದಿರ್ತಾನೆ. ಒಂದು ಜಗಳ ಆದ ನಂತರ ಇಲ್ಲಿ ಬಂದು ಆ ಒಂದು ಪಕ್ಕದಲ್ಲೇ ಇರ್ತಕ್ಕಂಥ ಪೆಟ್ರೋಲ್ ಪಂಪನ್ನ ಒಂದು ರೂಮ್ನಲ್ಲಿ ಅವನು ಮಲಗಿರ್ತಾನೆ. ಆವಾಗ ಬಂದು ಇವರು ಅಟ್ಯಾಕ್ ಮಾಡ್ತಾರೆ.
ಅಂದರೆ ಮಲಗಿದ್ದವ್ರ ಮೇಲೆ ಏಕಾಕಿ ಬಂದು ಇದು ಮಾಡಿ
ಬಂದು ಮಲಗಿರ್ತಾನೆ. ಕೂಡಲೇ ಒಂದು 2-3 ಮಿನಿಟ್ಸಲ್ಲಿ ಅಲ್ಲಿಂದ ಬಂದು ಹಲ್ಲೆ ಮಾಡಿರ್ತಾರೆ.
ಇನ್ನೇನು ಹಳೆ ದ್ವೇಷ ಸುಮ್ಮನೆ.
ಸೊ ಹಳೆ ದ್ವೇಷದ ಬಗ್ಗೆ ಎಲ್ಲ ನಾವು ತನಿಖೆಯಲ್ಲಿ ನಮಗೆ ಇದುವರೆಗೂ ಬಂದಿರತಕ್ಕಂಥ ಪ್ರಾಥಮಿಕ ಮಾಹಿತಿಯ ಪ್ರಕಾರ ನಿನ್ನೆ ದಿನ ಅವರಿಬ್ಬರ ನಡುವೆ ಗಲಾಟೆ ಆಗಿತ್ತು ಮತ್ತು ಇವತ್ತು ಮತ್ತೆ ಬಹಳ ಕುಡಿದು ಸ್ವಲ್ಪ ಗಲಾಟೆ ಮಾಡಿಕೊಂಡು ನಂತರ ಇಲ್ಲಿ ಬಂದು ಮಲಗಿದ್ದಾಗ ಅವ್ರು ಬಂದು ಹಲ್ಲೆ ಮಾಡಿದ್ದಾರೆ.
ಸರ್, ಇತ್ತೀಚೆಗೆ ಚಿಂತಾಮಣಿಯಲ್ಲಿ ಈ ಕೊಲೆ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದೇನು ಪೊಲೀಸ್ ಇಲಾಖೆ ವೈಫಲ್ಯನ ಯಾವ ಥರ ಸರ್?
ನೋಡಿ, ಇತ್ತೀಚೆಗೆ ಕೊಲೆ ಪ್ರಕರಣಗಳು ಹೆಚ್ಚಾಗಿರೋದು ನೀವು ಅಂಕಿ ಅಂಶಗಳು ನೋಡಿದ್ದಲ್ಲಿ ಇಲ್ಲ. ಈ ಹಿಂದೆ ಸುಮಾರು 3 ತಿಂಗಳ ಹಿಂದೆ ಒಂದು ಘಟನೆ ನಡೆದಿತ್ತು. ಅದು ಒಂದು attempt to murder 307 case ಆಗಿತ್ತು. ಅದರ ನಂತರ ಇದು ನಡೆದಿದೆ. ಸೊ ನೀವು ಪ್ರೀವಿಯಸ್ ಇಯರ್ಸ್ ಸ್ಟ್ಯಾಟಿಸ್ಟಿಕ್ಸ್ಗೆ ಕಂಪೇರ್ ಮಾಡಿದ್ದಲ್ಲಿ ಯಾವುದು ಹೆಚ್ಚಾಗಿರೋ ಒಂದು ಕೊಲೆಗಳು ಅಥವಾ ಕೊಲೆ ಯತ್ನಗಳು ಹೆಚ್ಚಾಗಿರುವಂಥ ನೀವು ನಮ್ಮ ಸ್ಟ್ಯಾಟಿಸ್ಟಿಕ್ಸಲ್ಲಿ ನಿಮ್ಗೆ ಕಂಡು ಬರೋದಿಲ್ಲ. ಆದರೆ ಎರಡು ಘಟನೆ ನಡೆದಿದೆ. ಅದು ಇದಕ್ಕೂ ಸಂಬಂಧ ಯಾವುದೂ ಇಲ್ಲ. ಇದು ಎರಡು ಇಂಡಿಪೆಂಡೆಂಟ್ ಇನ್ಸಿಡೆಂಟ್ಸ್ ಆಗಿದೆ. ಇದರಲ್ಲಿ ಇಬ್ಬರು ವ್ಯಕ್ತಿಗಳ ನಡುವೆ ಆಗಿರ್ತಕ್ಕಂಥ ಒಂದು ವೈಯಕ್ತಿಕ ವಿಚಾರದಲ್ಲಿ ಕುಡ್ದ ಮತ್ತಿನಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತ ನಮಗೀಗ ಕಂಡು ಬಂದಿರ್ತದೆ.
ಏನು ಹಣದ ವ್ಯವಹಾರ ಇತ್ತ ಅಂತ?
ನಾವು ಅದನ್ನು ವಿಚಾರ ಈಗ ತನಿಖೆಯಲ್ಲಿ ನಮಗೆ ಅದು ಕಂಡು ಬರಬೇಕಾಗಿದೆ.
ಅವ್ರು ಒಬ್ಬರೇನಾ, ಇನ್ನೊಬ್ರು ಯಾರನ್ನ ಇದ್ದಾರೆ ಸರ್ ಜೊತೆ?
ಲಕ್ಷ್ಮಣಾಚಾರ್ಯ.
ಇಬ್ಬರು, ಈಗ ನಾವು ಇಬ್ಬರನ್ನ ವಶಕ್ಕೆ ಪಡೆದಿದ್ದೀವಿ. ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರೆ ಬಾರ್ನಲ್ಲಿ ಈ ರವಿಚಂದ್ರ ಮತ್ತು ಲಕ್ಷ್ಮೀನಾರಾಯಣ್ ಅನ್ನೋ ಇಬ್ಬರು ವ್ಯಕ್ತಿಗಳು. ಸೊ ಇನ್ನೂ ಯಾರಾದರೂ ಇದಾರ, ಇದರಲ್ಲಿ ಏನಾದರೂ ಭಾಗಿಯಾಗಿದ್ದಾರ ಅನ್ನೋದಕ್ಕೆ ನಾವು ತನಿಖೆಯಲ್ಲಿ ನಮ್ಗೆ ಕಂಡು ಬರ್ತದೆ. ಅಲ್ಲಿ CCTVs ಕೂಡ ಇನ್ಸ್ಟಾಲ್ ಆಗಿದೆ, ಫುಟೇಜ್ ಕೂಡ ಲಭ್ಯ ಆಗುತ್ತೆ. ಸೊ ಇನ್ನೂ ಯಾರಾದರೂ ಭಾಗಿಯಾಗಿದ್ರು ಕೂಡ ನಾವು ಅವ್ರ ಮೇಲೆ ಕ್ರಮ ಜರುಗಿಸ್ತೀವಿ.
ಒಟ್ಟಾರೆಯಾಗಿ ಕ್ಷುಲ್ಲಕ ಕಾರಣಕ್ಕೆ ನಡೆದಿರೋದು
ಅಂತ ನಮಗೆ ಈಗ ಕಂಡು ಬರ್ತದೆ. ತನಿಖೆ ಆಗಬೇಕಾಗಿದೆ. ತನಿಖೆಯಲ್ಲಿ ನಮ್ಗೆ ಬೇರೆ ಏನಾದರೂ ಹಳೆ ಯಾವುದಾದ್ರೂ ವೈಷಮ್ಯ ಇತ್ತಾ ಇಲ್ವಾ ಅನ್ನೋದು ಈಗ ನಾವು ಹೇಳಲಿಕ್ಕಾಗೋದಿಲ್ಲ. ಒಂದು ಡೀಟೇಲ್ಡ್ ಇನ್ವೆಸ್ಟಿಗೇಷನ್ ಆದಲ್ಲಿ ನಮಗೆ ಅದು ತಿಳಿದು ಬರ್ತದೆ.
ಸರ್, ಚಿಂತಾಮಣಿಯಲ್ಲಿ ಪದೇ ಪದೇ ಈ ಥರ ಘಟನೆ ನಡೀತದೆ ಕ್ರಿಮಿನಲ್ ಮೊಕದ್ದಮೆಯಲ್ಲಿ.
ಈಗ.
ಈ ಘಟನೆ ಆಗಿರೋದು ಮತ್ತು ಈ ಹಿಂದೆ ಆಗಿರೋ ಘಟನೆಗೆ.